ಬಾರೋ ಯಪ್ಪ, ಇವನು
ನಡಿ ಮಾಮ, ನಡಿ ನಡಿ ನಡಿ
ಬಾ ಜಲ್ದಿ ಬಾ.
ನಡಿ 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 ನಡಿ.
ಅವನು ಅವನು ಬಿಡ ಬೇಡ ಅವನು.
ಏ ಗೌಡ, ಏ ಗೌಡ ಗೌಡ, ನೇಂದ್ರ ಹೋಗ್ತಿರಂಗ ಎಲ್ಲಿ ಓಡ್ತಿ?
ಹಾ ಎಲ್ಲಿ?
ಅವ್ರ ಕಿಕಡ್ ಹೋಗ್ಯಾರ.
ಹೌದಾ?
ಹಾ, ಕಿಕಡ್ ಹೋಗ್ಯಾರ, ನಡಿ ಪಟಕ್ನ ನಡಿ ನಡಿ ನಡಿ.
ಇವನು ಅವನು ಬಾ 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 ಬಾರೋ ನಿನ್ನ ಯಾಕಡೆ ತಪ್ಪಿಸ್ಕೊಂಡ್ರು ಇವನು ಅವನು ಇವ್ರಿಗೆ ಬೇಡ ಬೇಡ ಬಾರೋ
ಹಿಡಿ ಹಿಡಿ, ಬಿಡ್ಬೇಡ ಅವ್ರಿಗೆ, ಬಿಡ್ಬೇಡ, ಹಿಡಿ.
ಬಾ ಓಡ್ ಬಾ ಜಲ್ದಿ ಬಾ.
ನಡಿ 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 ನಡಿ, ಹಿಡಿ ಬಾ, ನಡಿ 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 ನಡಿ.
ಇವನು ಅವನು ಯಾಕಡೆ ಹೋದ್ರು ಶಿವಣ್ಣ? ಹಾ ಈ ಕಡೆ ಹೋಗ್ಯಾರ, ಈ ಕಡೆ ಹೋಗ್ಯಾರ ನೋಡು, ಈ ಕಡೆ ಬಾ.
ಈ ಕಡೆ ಹೋಗಿರ್ಬೇಕು. ಹಾ, ಈ ಕಡೆ ಈ ಕಡೆ ಈ ಕಡೆ, ಏ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಹೋಗಿ. ಹಾ, ಈ ಕಡೆ ಹೋಗ್ಯಾರ.
ಬಾ ಬಾ ಬಾ, ಅವ್ರ ಆ ಕಡೆ ಹೋಗ್ಲಿ, ನಾ ಈ ಕಡೆ ಹೋಗಮ್ಮ.
ನಡಿ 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 ಅಮ್ಮ, ನಡಿ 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 ನಡಿ, ಹಿಡಿ.
ಅವನು ಯಾವ ಈಕಿ ಯಾರು ಕೂಡ ಇವನು ಅವನು ಯಾವನು ಕೂಡ ಹೊಂಟು ನಿನ್ನ ಅವನು ಯಾರೋ ಏನು ಏ ಹಲ್ ಕಟ್ರಿ.
ಅಪ್ಪು ಗೌಡ್ರ, ಬಿಡ್ಬ್ಯಾಡ್ರಿ ನಿಮ್ ಮಗಳಿಗೆ, ನನ್ ಕಮಿಷನ್ ಹೋಗ್ತದ್ರಿ ಅಪ್ಪ. ಹಿಡೀರಿ ಹಿಡೀರಿ, ನಡ್ರಿ ನಡ್ರಿ ನಡ್ರಿ, ಪಟ್ನ ಹಿಡ್ರಿ ಹಿಡ್ರಿ.
ಬಾ. ಯಾಕ
ಆಗಲ್ಲ ನನ್ಲಿಂತ ಓಡೋದು,
ಯಾಕೆ ಪ್ರಿಯ, ಏನಿತ್ತು?
ನನ್ಲಿಂತ ಆಗಲ್ಲ,
ಆಗಲ್ಲ?
ಓಡೋದಾಗಲ್ಲ ನನ್ಲಿಂತ,
ಏ ಯಾಕೆ ಕುಂದ್ರತಿ?
ಓಡೋದಾಗಲ್ಲ ನನ್ಲಿಂತ,
ಬಾ ಪ್ರಿಯಾ, ನಿಮ್ಮ ಪಟ ನೋಡಗಲ್ಲ ಈಗ.
ಆಗಲ್ಲ ನನ್ಲಿಂತ, ಆಗಲ್ಲ ನನ್ಲಿಂತ ಓಡೋದಾಗಲ್ಲ,
ಆಗಲ್ಲ? ಮತ್ ನೀನೇ ಹೇಳಿದಲ್ಲ ಓಡೋಗ ಮತ್ತೆ ಹೇಳ್ಸಿಂದ್ರ ಹಿಂಗೇನು
ಆಗಲ್ಲ ನನ್ಲಿಂತ. ಎತ್ಕೊಂಡು ಹೋಗ್ತೀನಿ ನಂಗ.
ಎತ್ಕೊಂಡ್ ಹೋಗ್ಬೇಕಾ?
ಹಾ ನೋಡು ಅಪ್ಪ ಬರ್ಲತ್ತಾರ, ಎತ್ಕೊಂಡು ಹೋಗು ಬಂದ್ರು ಜಲ್ದಿ ಎತ್ಕೋ.
ಏ ನನ್ನ ಕೈಲಿ ಆಗಲ್ಲ. ಏ ಆಗಲ್ಲ ನನ್ನ ಕೈಲಿ, ನೋಡ್ ಮತ್ತ. ಆಯ್ತಾಯ್ತು ಜಲ್ದಿ ಕುಂದ್ರು. ಇದ್ಯಾಕ?
ಇದ್ರಾಗೆ ಅದ ಎಲ್ಲ ಗಂಟು.
ಏ ಹೌದತ್ತ, ಬಾ ಕುಂದ್ರು, ಜಲ್ದಿ ಕುಂದ್ರು.
ಕಲ್ ನೋಡ್ರಿ ಪಾಪು ಗೌಡ್ರ, ನಿಮ್ ಮಗಳಿಗೆ ಹ್ಯಾಂಗ ಹೊತ್ಕೊಂಡು ಹೊಂಟಾನ.
ಹಾ ಅಲ್ಲ ಸುಳಿ ಮಗ, ಯಾವ ಒಲೆ ಅವ ನನ್ನ ಮಗಳಿಗೆ ಹೊತ್ಕೋತಾನಲ್ವ ಮಗ. ಏ ಬಾರೋ,
ಹಾ, ನಡ್ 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 ನಡ್ರಿ, ಪಟ್ನ ನಡ್ರಿ, ಹಿಡ್ರಿ.
ಇವನು ಅವನ ನನ್ನ ಮಗಳಿಗೆ ಹೊತ್ಕೊಂಡ್ ನನ್ನ ಸುಳಿ ಮಗ ಯಾರು ಅನ್ಬೇಕು?
ಹ್ಯಾಂಗ ಹೊತ್ಕೊಂಡ.
ಓಡ್ ಮಾಮ, ಹಿಂದಪ್ಪ ಬರ್ಲತ್ತನ, ಓಡು.
ಯಪ್ಪ.
ಯಾಕ್ ನಿಂದಿ ಮಾಮ? ಓಡು ಓಡ್, ಅಪ್ಪ ಬರ್ಲತ್ತಾರ.
ಏ ಹೇಳಿ ಪ್ರಿಯಾ, ನಾ ಹೇಳಿ. ಏ ನನ್ನ ಕೈಲಿ ಆಗಲ್ಲ ಹೇಳಿ.
ಓಡ್ ಮಾಮ,
ಏ ಎಷ್ಟು ಇಳಿತಿಲ್ಲ ಇಳಿ.
ಅಪ್ಪ ಬರ್ಲತ್ತಾರ, ಓಡು ಓಡ್ ಮಾಮ, ಓಡು.
ಏ ಯಾವ ತಂದಿದೆ ಅವನು
ನಡಿ ಬಾ ಬಾ ಮಾಮ, ಅಪ್ಪ ಬರ್ಲತ್ತಾರ.
ಕೊಟ್ಟು ಹಂಗ. ಏ ಏ ನನ್ನ ಕೈಲಿ ಆಗಲ್ಲ, ನೀನೇ ಓಡು.
ಬಾ ಮಾಮ, ಅಪ್ಪ ಬರ್ಲತ್ತಾರ.
ಎಷ್ಟು ವಜ್ಜಿದೆ ವಾನಿ.
ಬಾ ಅಲ್ಲಿ ಮುಂದೆ ಹೋಗಂ ಬಾ.
ಏ ನನ್ನ ಕೈಲಿ ಆಗಲ್ಲ.
ಓ ಪಾಪುಗೌಡ್ರ, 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 ನಿಂದ್ರಿ ನಿಂದ್ರಿ ಜರ.
ಹಾ
ನನ್ನ ಹತ್ತು ಸಾವಿರ ರೂಪಾಯಿ ಕಮಿಷನ್ ಹೋತವ್ರಿ ಯಪ್ಪ, ನಿಂದ್ರಿ.
ಏ ಏ
ನಿಮ್ಮ ಮಗದು ಲಗ್ನ ಮಾಡ್ಸೋದು ನನ್ನ ಕಡೆ ಜವಾಬ್ದಾರಿ ಹತ್ತಿತು.
ಶಿವಣ್ಣ ಶಿವಣ್ಣ, ಇವ್ ನಾವು ನಾ ಮಗನಿಗೆ ಬಿಡಲ್ಲ.
ನಿಂದ್ರಿ ನಿಂದ್ರಿ ಜರ. ಹೇಳಿ.
ಈಗ ನಾನು ಹತ್ತು ಸಾವಿರ ಹೋದ್ರ ಹೋಗಲಕ್ಕ ನಿನಗೆ ಕೊಡ್ತೀನಿ.
ಹಾ
ಒಟ್ಟ ನೌಕರಿ ಕಂಡು ಹುಡ್ಕೊಂಡು ನನ್ನ ಮಗನಿಗೆ, ಆ ಮಗನಿಗೆ ಬಿಡಲ್ಲ. ನೀ ಬಾದಲ್ಲಿ ಬಾರೋದಲ್ಲಿ.
ಏ ಏ ಏ ನಾ ಲಗ್ನ ಮಾಡಿಸ್ತೀನಿ.
ಬಾ ಮಾಮ, ಬರ್ಲತ್ತಾರ ಅವರು.
ಏ ಬರ್ಲಾಕ್ ಬಿಡು,
ಬಾ ಮಾಮ, ಹೋಗಂ ಬಾ.
ಎಲ್ಲಿಗೆ ಬರ್ಲಿ? ಏ ನನ್ನ ಕೈಲಿ ಆಗಲ್ಲ, ಮಂಗ ಮೇಲೆ ನನಗೆ.
ಇಲ್ಲಾರ ಬಂದ್ರು ಅವ್ರು, ಬಾ ಜಲ್ದಿ.
ಏ ನನ್ನ ಕೈಲಿ ಓಡೋದು ಆಗಲ್ಲ.
ಅಯ್ಯೋ ಇಲ್ಲಾರ ಮಾಮ, ಬಾ ನೀ ಜಲ್ದಿ.
ಏ ಬರ್ಲಾಕ್ ಹೋಗು.
ಇಲ್ಲಾರ ನೋಡ್ ಬಾ ನೀ.
ಅಲ್ಲ ಪ್ರಿಯ, ಲವ್ ಮಾಡೋದು ಎಷ್ಟು ಕಷ್ಟದ ಅವನವನು. ಏ ನನಗೆ ಗೊತ್ತಿಲ್ಲ ಬಿಡು.
ಈಗ ಗೊತ್ತಾಯ್ತಲ್ಲ, ಇರ್ಲಿ ಬಾ ಮಾಮ, ಹೋಗಮ್ಮ.
ಏ ಆಗಲ್ಲ ನೋಡು, ಹೋಗ್ನಿ.
ಬಾ ಮಾಮ, ಹಿಂಗ್ ಮಾಡ್ಬೇಡ, ಬಾ ಜಲ್ದಿ.
ಯಾಕೆ ಏನಿತ್ತು?
ಅಲ್ಲಿ ನೋಡ್ ಮಾಮ, ಬೈಕ್.
ಹ್ಞೂ ಬೈಕ್ ಅದ ಏನು ಮಾಡ್ಲಿ?
ಬೈಕ್ ಅಲ್ಲ, ಅದ್ರ ಜೊತೆ ಚಾವಿನೂ ಅದ ನೋಡು.
ಚಾವಿ ಇದ್ರೆ ಏನು ಮಾಡ್ಬೇಕು?
ತಗೋ, ಎಷ್ಟಂತ ಓಡ್ತಿ, ಹೆಂಗೆ ಹೋಗಮ್ ನಡಿ ಬಾ.
ಹೌದಾ ನಡಿ.
ಬಾ
ಮತ್ ನೋಡಿ ಯಾರು ಅದಾರ ಮತ್ತೆ ಇಲ್ಲಿ.
ಇರ್ಲಿ ನಡಿ, ಯಾರನ್ನ ಇರ್ಲಕ್ ನಡಿ ಮೊದಲು ಹೋಗಮ್ ನಡಿ, ಇಲ್ಲೇ ಬರ್ಲತ್ತಾರ ಅವರು.
ಏ ಯಾರ್ದ ಗಾಡಿ ಏನ್ ಮಾಡ್ತಿ? ತಗೋ ಇದು ವಜ್ಜಾಗ್ಯದ ನೋವು.
ಕೊಡು ನಡಿ,
ನೋಡಿ ಯಾರು ಅದಾರ
ಜಲ್ದಿ ಬಾ. ಅಯ್ಯೋ ಇರ್ಲಿ ನಡಿ ಮಾರಾಯ, ಇರು ಕೂಡ್ತೇನೆ ನಡಿ.
ಕುಂದ್ರು.
ನೀ ಜಲ್ದಿ ನಡಿ ಮಾಮ. ಹಾ ನಡಿ ನಡಿ ಜಲ್ದಿ.
ಹೇ ಯಾವಲ್ಲ ಅಡ್ಸಿ ಮಗ ನಮ್ ಗಾಡಿ ಒಯ್ಯೋದು? ನಿಂದ್ರಲ ನಿಂದ್ರಲ ಎಲ್ಲ ಗಾಡಿ ಹಾಕೋಯ್ತಿ ನೀನು, ನಿಂದ್ರಲ್ಲ ನಿಂದ್ರ.
ಓ ಪಾಪುಗೌಡ್ರ, ಪಾಪುಗೌಡ್ರ, ಓ ಪಾಪುಗೌಡ್ರ, ನಿಂದ್ರಿ ನಿಂದ್ರಿ.
ಹಾ ಯಾಕೋ?
ನೋಡ್ರಿ ಮಗ ಬೈಕ್ ತೊಗೊಂಡು ಹೊಂಟಾನ.
ಹಾ ಬೈಕ್ ತೊಗೊಂಡು ಹೊಂಟಾನ ಆ ಮಗ. ಬೈಕ್ ಯಾಕ ಇಮಾನ್ ತೊಗೊಂಡು ಹೋದ್ರು ಬಿಡಲ್ಲ ಅವನಿಗೆ. ಅವನಿಗದ ನನಗದ ಮಗನಿಗೆ, ಆ ಮಗನಿಗದ ನನಗದ.
ಹಿಡ್ರಿ ಮತ್ ಹಿಡ್ರಿ ಹಿಡ್ರಿ, ಬಿಡ್ಬ್ಯಾಡ್ರಿ ಅವನಿಗೆ, ಹಿಡೀರಿ.
ಇವನು ಅವನ.
ಏನಾಯ್ತು ಮಾಮ?
ಎಣ್ಣೆ ಅದು ನೋಡಿದ್ರಾಗ.
ನೋಡ್ ಚಲೋ ಮತ್ತ ಹಿಂದ್ ಬರಂಗಾರ ಅವರು.
ಇದ್ರೊಳಗೆ ಎಣ್ಣೆ ಇಲ್ಲ ಹೇಳಿ. ಅವನು ಗಾಡಿ ಇಟ್ಟರೆ ಎಣ್ಣೆ ಇಟ್ಟಿಲ್ಲ ನೋಡ.
ನಿನ್ನಂತವ್ರೇ ಇರ್ಬೋದು ಅವರು.
ಬಾ ಹೋಗು ಬಾ.
ಆಗಲ್ ಮಾಮ, ನನ್ಲಿಂತ ಆಗಲ್ಲ.
ಹಾ ಯಾಕ
ಹಸಿವಾಗ್ಲತ್ತದ, ನಂಗೆ ಊಟ ಬೇಕು.
ಊಟ ಬೇಕಾ?
ಹಾ, ನಂಗೆ ಗೊತ್ತಿಲ್ಲ, ನಂಗೆ ಊಟ ಬೇಕು.
ಇಲ್ಲೆಲ್ಲಿ ಸಿಗ್ತದ ಅಡೆ ಊಟ ನಿನಗ? ಏ ಅವನು ಎಂತ ಹಣೆ ಬರೋ ಅವನು ಹೋಗಿ ನೋನು ಎಂತ ಲವ್ ಮಾಡಿಲ್ಲ ಅವನು.
ನನ್ಲಿಂತ ಆಗಲ್ಲ ಬರೋದು. ಓಡೋಡಿ ಸಾಕಾಗ್ಯದ, ಹಸಿವಾಗ್ಲತ್ತದ, ನಂಗೆ ಊಟ ಬೇಕಂದ್ರೆ ಬೇಕು.
ಥೋ ನೋನ ನಂದು ಎಂತ ನಸೀಬಪ್ಪ ನೋನ, ಹೋಗೋಗಿ ಇಂಥ ಹುಡುಗಿ ಲವ್ ಮಾಡಿದೆ ನೋನು. ಎಲ್ಲಿ ಬೇಕಲ್ಲಿ ಊಟ ಬೇಡ್ತಾರಲ್ಲ ನೋನು. ಎಲ್ಲ ಏನು ತಂದಿದ್ದೇನ ತಗೋ.
ಅಯ್ಯ ಮಾಮ, ಚಾಕ್ಲೇಟ್ ತಂದೆ, ಮತ್ತೆ ಅವಾಗೆ ಕೊಡ್ಬೇಕಿಲ್ಲ?
ಹ್ಞೂ ಮತ್ತೆ ತಂದಿನಿ ಮತ್ತೆ. ಮತ್ತೆ ನೀವು ಹೊಸ ಹೊಸ ಅಂದ ಕೊಡ್ಬೇಕಾಗ್ತದ.
ಕೂಡ್ ನೀನು ತಿನ್ನಮಂತ.
ನಿಮ್ಮ ಅಪ್ಪ ಹೊಂಟನಲ್ಲಿ, ಜಲ್ದಿ ಜಲ್ದಿ ತಿನ್ನು,
ಬರ್ಲಿ ಬಿಡು, ಬರಲ್ಲ. ತಿಂದ್ರೇನೆ ಎನರ್ಜಿ ಬರ್ತದಿಲ್ಲ ಹೋಗಕ.
ಜಲ್ದಿ ಜಲ್ದಿ ತಿನ್ನು ಹೋಗಮ್ಮ.
ಹಾ ತಗೋ ಮಾಮ, ನೀನು ಅಪ್ಪಗ್ ಬಿಡು, ತಗೋ ನೀನು ಚಾಕ್ಲೇಟ್.
ನಿಮ್ಮ ಅಪ್ಪ ಬರ್ತಾನಲ್ಲಿ. ಏ ನಾವಲ್ಲ ನಾ ಏ ವಲ್ಲ, ನನಗೇನು ಹೊಸಾಗಿಲ್ಲ, ನನಗೆ ಹೊಯ್ಕೊಂಡ್ ಈಗ.
ಸ್ವಲ್ಪ ಹಸಿವಾಗಿಲ್ಲ ನಿಂಗ?
ಪಟ್ ನಡಿ, ನಿಮ್ಮ ಅಪ್ಪ ಬರ್ತಾನಲ್ಲಿ.
ತಿಂತೀನಿ ನೀನು, ಹೋಗಮಂತ.
ಏ ಪಾಪುಗಡ ಪಾಪುಗಡ, ನಿಂದ್ರ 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 ಜರ.
ಯಾಕ? ಏ ಯಾಕೋ?
ಆ ನಿನ್ ಮಗಳ ಬ್ಯಾಗ್ನಾಗ ಏನದ ಬಗಲಾಗ ಹಿಡ್ಕೊಂಡು ಹೊಂಟಾದ.
ಓ ನೀ ಬರ್
ಅವ ಒಂದ್ ಸೌಂಡ್ ಕೊಳ್ಳಾಗ ಹಾಕೋತಾನ ಅಂತ.
ನೀ ಬರೇ ಬ್ಯಾಗೇ ನೋಡ್ಲಕತ್ತೆ, ಅದ್ರಾಗ ಏನಿರ್ತಾವ ನನ್ನ ಮಗಳದು ಪೌಡರ, ಲಿಪ್ಸ್ಟಿಕ್, ಹಣಿಗೆ ಪಣಿಗೆ ಇರ್ತಾವ ಹುಚ್ಚ.
ಯಾಕಂದಾಗಿದ್ದೀರಿ ಇನ್ನ ನೀವು?
ಹಾ
ಅದೇ ರೊಕ್ಕ ಬಂಗಾರ ಪಿಂಗಾರ ಇರ್ಬೇಕು ನೋಡ್ರಿ.
ಹಾ ರೊಕ್ಕ ಇವು ಇವು ಈಗ ಇವಿಟ್ಟು ಎಲ್ಲ ಹಿಡ್ಕೊಂಡು ಇವು ಎರಡು ಲಕ್ಷ ರೂಪಾಯಿ ಅವ. ಈಗ ಇವು ಮ್ಯಾಗಿನ ಚಿಲ್ಲರ್ ಏನಾವಲ್ಲ, ಇವು ಎರಡು ನೂರ ಐವತ್ನಾಲ್ಕು ರೂಪಾಯಿ ಅವ ಇವು. ಒಟ್ಟು ಏನದ ಈಗ ನಿನ್ನ ಕೈಯಾಗ ಬಾಳೆ ಮಾಡಿ ಕೊಡ್ತೀನಿ. ಇನ್ನ ಆಗಳ ಇಲ್ಲಿಂದ ರಬ್ಬಡಿತ್ತು, ಇದೊಂದು ಹಾಕ್ತೀನವ. ಒಟ್ಟು ಟೋಟಲ್ ಬಾಳೆ ಮಾಡಿ ಶಿಸ್ತಾಗಿ ಈಗ ಇಟ್ಕೊರವ ಇವು ಮನ್ಯಾಗಿಡು ಸಂಭಾಳಿಸಿ. ಹ್ಞೂ ಈಗ ಒಟ್ಟು ಶಿಸ್ತಾಗಿ ರಬ್ಬರ್ ಹಾಕಿ ಮ್ಯಾಗಿನ ಕಪಾಟಿನ್ಯಾಗ ಕೀಲಿ ಹಾಕಿ ಇಟ್ಬಿಡು.
ಆಯ್ತು ಆಯ್ತು.
ಹಾವ ಹ್ಞೂ ಹೋಗ್ನಿ. ಹಾ ಎರಡು ಲಕ್ಷ ನನ್ನ ಮಗಳಿಗೆ ತಿಜೋರ ಗಿಡ ಕೊಟ್ಟಿದ್ದೆ, ನಾ ಹ್ಯಾಂಗ ಮಾಡ್ಲಿ? ಏ ಯಪ್ಪ, ಏ ರೊಕ್ಕ ತೊಗೊಂಡೋತಳ ಬಾರೋ, ಏ ಯಪ್ಪ, ಏ ಬಾರೋ.
ಐತ್ ಇಲ್ಲಿ ತಿನ್ನೋದು. ಏ ನಿಮ್ಮಪ್ಪ ಅಂತ ಬಾ, ಹೇಳು ಹೇಳು ಜಲ್ದಿ ಹೇಳು.
ನಡಿ.
ಇಡಿ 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 ಇಡಿ.
ನೀ ಬ್ಯಾನ್ ಹತ್ತು ಅಂದ್ರೆ ಬ್ಯಾನ್ ಹತ್ತು.
ಯಾ ಜಲ್ದಿ ಜಲ್ದಿ ತಿನ್ನು, ಬರಂಗಣ.
ಹ್ಮ್ ಹ್ಮ್
ಬಾ ಇವನು ಅವನು ಇಲ್ಲಿ ಹೋಟೆಲ್ದಾಗ ಹಾರ ನೋಡ್ಲೇನು?
ಹಿಡಿ ನೋಡು ನೋಡು. ಹಾಂ, ನೋಡು ನೋಡು ನೋಡು, ಇಲ್ಲೇ ಇಲ್ಲೇ ಇದ್ದರು.
ನೋಡು ಕೇಳುವ ಯಪ್ಪ. ಏ ದತ್ತೋಣ ನಮಸ್ಕಾರ ರೀ.
ಹ್ಞೂ, ನಮಸ್ಕಾರ ನಮಸ್ಕಾರ.
ನಮ್ಮ ಮಗಳು ಬಂದಾಳೇನ್ರಿ ಇಲ್ಲಿ ಪ್ರಿಯಾ?
ನಿಮ್ಮ ಮಗಳು ನಿಮ್ಮ ಮಳೆ ಬಡ್ಕಲ್ ಬಂದಾರ ಒಳಗ್ರಿ.
ಓ ಇವನು ಅವನ ನಮ್ಮ ಬಡಕಲ್ ಸುಳಿ ಮಗ ಬಂದಾನ ಇಲ್ಲಿ.
ಹಾಂ, ಅದೇ ಬಡ್ಕದೆ ನಿಮ್ಮ ಹಳ ಓಡಿಸ್ಕೊಂಡು ಬಂದ ನೋಡು.
ಹಾ ಹ್ಮ್ ಹೋಯ್ತು ಇವನು ಅವನು ಸುಳಿ ಮಗ ಎಲ್ಲಿ ಹೋದ
ಮಾಮ ಅಪ್ಪ ಬರ್ಲತ್ತಾರ ಒಳಗೆ ನಡಿ.
ನೀನು
ಅಪ್ಪ ಬಂದ್ರ ಒಳಗ್ ನಡಿ.
ಅದು ಚೋಡ ತರ್ಬೇಕಿಲ್ಲ
ನಡಿ ನೀ ಸುಮ್ಮನ್ ಬಾ ಮೊದಲು.
ಸುಳಿ ಮಗ ಇಲ್ಲೇ ಹೊಂಟಾನ. ಏ ಏ ಹಿಡಿಯ ಮಗನಿಗೆ, ಏ ಹಿಡಿಯೋ ಯಪ್ಪ.
ಹಿಡೀರಿ ಹಿಡೀರಿ.
ಅಲ್ ಪ್ರಿಯಾ, ನಿಮ್ಮ ಅಪ್ಪ ಅವನು ನಾಷ್ಟ ಮಾಡ್ಕೊಡ್ಲಾಗಿಲ್ಲ ಅಲ್ಲಿ.
ಹಾ ನೋಡಲ್ಲ, ಬೆನ್ ಹತ್ತಿದೆ ಹತ್ತದಂಗೆ ಯಾರ ಅವರು.
ಆಯ್ತಾಯ್ತು, ಈಗ ಸೀದೇನಿಲ್ಲ, ಈಗ ಬಸ್ ಸ್ಟ್ಯಾಂಡ್ಗೆ ಹೋಮು, ಬಸ್ ಹತ್ತಿ ಹೋಗ್ಬೇಡ ಮಗಡೆ.
ಆಯ್ತು ಜಲ್ದಿ ನೋಡಿ ಮತ್ ಮೊದಲು.
ಏ ಶಿವಣ್ಣ, ಏ ಶಿವಣ್ಣ, ಆ ಸುಳಿ ಮಗ ಇಲ್ಲೇ ಹೋಗಿರ್ತಾನ ಬಸ್ ಸ್ಟ್ಯಾಂಡ್ದಾಗೆ.
ಹಾ, ಏ ಇಲ್ಲೇ ಬಸ್ ಸ್ಟ್ಯಾಂಡ್ದಾಗೆ ಇದ್ದಿರು.
ಹಾ ಭಾಳ ದೂರ ಹೋಗಲ್ಲ ಅವನು.
ಮಾಮ ಅಪ್ಪ ಬಂದ್ರು.
ಎಲ್ಲ ಸುಳಿ ಮಗ ಇಲ್ಲಿ ಅದನ್ನ. ಬಾ ಜಲ್ದಿ, ಬಾ ಜಲ್ದಿ, ಬಾ ಬಾ ಜಲ್ದಿ, ಬಾ ಜಲ್ದಿ, ಬಾ ಸುಳಿ ಮಗ, ಬಾ ಜಲ್ದಿ, ಇಲ್ಲೇ ಹೋಗ್ಯಾರ ಬಾ ಬಾ ಇಲ್ಲೇ ಬಾ
ಹಾ
ಕುಂದ್ರು, ಇಲ್ಲೇ ಕುಂದ್ರು.
ಬಾ ಅವ್ನು ಸುಳಿ ಮಕ್ಕಳು ಈ ಕಡೆ ಬಾ ಬಾ ಬಾ
ನಡಿ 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 ನಡಿ.
ಬಾ ಜಲ್ದಿ. ಆ ಕಡೆ ಹೋದ್ರು ಹೋಯ್ತಾನ ಬಸ.
ಯಾಕಡೆ ಹೋದವ?
ಜಲ್ದಿ ಬಾ, ಜಲ್ದಿ ಬಾ ಬಾ ನೋಡಪ್ಪ.
ನಡಿ ನಡಿ, ಒಳಗೆ ಹೋರ.
ನಡಿ ಪಟ್ಟನ ನಡಿ ಅವನು
ನಡಿ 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 ಅವನು ನಡಿ. ಎಲ್ಲ ಎಲ್ಲಾರ
ನಡಿ, ಇಲ್ಲಿ ಹಿಂದ್ ಕೂತಾರ ನೋಡೋ, ನಡಿ ನಡಿ ಪಟ್ಟನ.
ಎಲ್ಲಿ? ನಡಿ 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 ನಡಿ.
ಏ ಬಡ್ಕಲ್ಲ ನೋಡೋಣ. ಇಲ್ಲ ಯಾರು ಕಾಣಲ್ಲ ಯಾರ, ಬಾ ಬಾ ಬಾ, ಯಾರು ಕಾಣಲ್ಲ ಯಾರ, ಬಾ ಬಾ ಮುಂದೆ ಬಾ
ಯಾರು ಕಾಣಲಾಗ್ಯಾರ? ನಡಿ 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 ನಡಿ. ಯಾರು ಇಲ್ಲ, ಬೇರೆ ಬಸ್ನಾಗ ಇದ್ದಿರ್ಬೇಕು. ನಡಿ ನಡಿ. ಇಲ್ಲ ಇಲ್ಲ, ಬೇರೆ ಬಸ್ನಾಗ ಇರ್ಬೇಕು.
ಬಾರೋ. ಎಸ್ ಬಸ್ ಹುಡ್ಕ್ಯಾಡಬೇಕು.
ಏನು ನಿಮ್ಮ ಅಪ್ಪ ಬೆನ್ನೆ ಹತ್ತಲ್ಲ ಹಿಂದ?
ನೋಡಿದ್ರಂದ್ರ ಮತ್ತೊಂದ್ಸಲ.
ಬಾ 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 ಇವನು ಅವನು ಎಸರ ಬಸ್ ಹುಸ್ಕೆ ಹುಡ್ಕ್ಯಾಡದು.
ನಡಿ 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 ನಡಿ.
ಬಾ ಜಲ್ದಿ ಬಾ.
ಹುಡ್ಕ್ಯಾಡ ನಡಿ.
ಈ ಈ ಬಸ್ನಾಗ ಕೂತಾರೆ ನೋಡು, ಬಾ ಬಾ ಜಲ್ದಿ ಬಾ ಬಾ ಪಟ್ಟನ.
ಇದರ ಇದರ ಇದ್ದಿರ್ಬೇಕು, ಇದ್ರಾಗ ಇದ್ದಿರ್ಬೇಕು, ಇದ್ರಾಗ. ನಡಿ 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 ನಡಿ.
ಏ ಸಾವ್ಕಾಶ ಹೇಳಿ.
ಇಲ್ಲಿ ಎಲ್ಲಾರು ಕೇಳಮ್ ನಡಿ.
ಹಾ.
ಬಾ, ಇಲ್ಲಿ ಕೇಳಮ್ ಬಾ, ಇವ್ರಿಗೆ ಕೇಳ್ತಾನ.
ಭಾಳ ಓ ಸರ, ನಮ್ಮ ಬಡ್ಕಲ್ ನೋಡಿರಿ ಏನ್ರಿ ನಮ್ಮ ಹಳ್ಯಾಗ್ರಿ?
ಯಾವ ಬಡಕಲು ಮರ, ನನ್ನ ಪ್ಯಾಸೆಂಜರ್ ನನಗೆ ಹತ್ತದ.
ಹಾ, ಇಲ್ಲ
ಇಲ್ಲ ತೋ, ಇದು ನನ್ನ ಮಗಳಿಗೆ ತೊಗೊಂಡು ಹೋಗ್ಯಾನ್ರಿ ಅಪ್ಪ. ಇವ್ ನಾವು ಸುಳಿ ಮಗ ಎರಡು ಲಕ್ಷ ತೊಗೊಂಡು ಹೋಗ್ಯಾನ್ರಿ.
ಎರಡು ಲಕ್ಷ ಸರಿ.
ಏನ್ ಹೈರಾಣ ಶಿವಣ್ಣ, ಬಾರೋ ಬಾರೋ ಮತ್ತೊಂದು ಸುಳಿ ಮಕ್ಳು ಏನ್ ಹೈರಾಣ
ನಡಿ ತಾ ತಗೊಂಡ್ ನಡಿ. ಎಲ್ಲಿ ಎಲ್ಲಿ ಕೂತಾನ ಮಗ? ಎಲ್ಲಿ ಕೂತಾನ?
ಅಣ್ಣ. ನಮ್ಮ ಬಡ್ಕಲ್ ನೋಡ್ರೇನ್ರಿ?
ಯಾರು ನೋಡ್ರಿ ಏನ್ರಿ?
ಇಲ್ಲತ್ತ.
ಯಾರು ಕಾಣೋದಾಗ್ಯಾರ, ಯಾರು ಹೇಳೋದಾಗ್ಯಾರ. ಎಲ್ಲಿ ಡೊಕ್ಕೊಂಡ್ ಕೂತಾನ ನೋಡ್ ಮತ್ತ. ಎಲ್ಲಿ ಎಲ್ಲಿ?
ಇಲ್ಲ, ಬಸ್ಸೇ ಖಾಲಿ ಅದ.
ಏ ಬಸ್ಸ ಖಾಲಿ ಆಗ್ಯದ ನಡಿ.
ಬಾ ಬಾ, ಯಾರು ಕಾಣಲ್ಲ.
ಇಲ್ಲ ಇಲ್ಲ, ಯಾರು ಕಾಣೋದಾಗ್ಯಾರ.
ನಮ್ಮ ಬಡ್ಕಲ್ ನೋಡ್ರೇನ್ರಿ ಅಣ್ಣ? ನೋಡಿಲ್ಲತ್ತ ಬಾ, ನೋಡಿಲ್ಲತ್ತ ಬಾರೋ ಯಪ್ಪ, ಭಾಳ ಹೈರಾಣ ಬಿದ್ದೇವ.
ನೋಡಿದತ್ತ ನಡಿ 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 ನಡಿ, ಮತ್ತೊಂದು ಕಡೆ ನೋಡಮ್ ನಡಿ, ಮತ್ತೊಂದು ಕಡೆ ನೋಡಮ್ ನಡಿ
ನೋಡ್ತೀಯ ಮತ್ತೆ ಬರಾನ ನಿಮ್ಮ ಅಪ್ಪ
ಅದೇ ನಂಗೂ ಅಂಜಿಕೆ ಬರ್ಲತ್ತದ.
ಮತ್ತೇನೋ ಅಂತಾರಲ್ಲ ಅವ್ನು ಮೊದ್ಲೇ ಅವನು ತಿಳ್ಕೊತ ನನ್ನ ಮ್ಯಾಗ.
ಬಸ್ ಜಲ್ದಿ ಬಿಟ್ರೆ ಚಲೋ ಆಗ್ತದ.
ನಡಿ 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 ನಡಿ.
ಬಾರೋ ಯಪ್ಪ. ಶಿವಣ್ಣ, ನನ್ನ ಹಣೆ ಬಾರ ಭಾಳ ಸುಮಾರು ಅದು ಶಿವಣ್ಣ.
ಹಾ,
ಎರಡು ಲಕ್ಷ ರೂಪಾಯಿ ತೊಗೊಂಡು ಓಡಾಳುವ ಶಿವಣ್ಣ. ಏ ಯಪ್ಪ,
ಎಲ್ಲಿ ಎರಡು ಲಕ್ಷ ಮಾರ, ಅವ್ರ ಇಬ್ರು ಹೋದ್ರು ಹೊಯ್ಕೋತ.
ಹೋದ್ರ ಏ ಹಂಗೆ ಅನ್ಬೇಡ ಶಿವಣ್ಣ, ಎರಡು ಲಕ್ಷ ಹೋತವ ನಾನು.
ಎಲ್ಲಿ ಎರಡು ಲಕ್ಷ ರೂಪಾಯಿ ಮಾರ, ಅವ್ರು ಹೋದ್ರು ಇಬ್ರು ಹೊಯ್ಕೋತ.
ಏ ಯಪ್ಪ, ಹಂಗೆ ಅನ್ಬೇಡ, ಹೋಗ ಮತ್ತೆ.
ನಡಿ, ನಾವು ನಾವು ಹೋಗಮ್ ನಡಿ. ಏ ನಡಿ, ಹೊಯ್ಕೋತ ಹೋಗಮ್.
ಏ.
ಇಲ್ಲಿ ಕೂತ ಏನ್ ಮಾಡಮ್?